ನಮಸ್ಕಾರ. ಸೊ ನಾನಿವತ್ತೊಂದು ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ. ಇದು ಬಂದು ಕಾರಿನ dashcam. ಇದು 70mai A500S Pro Plus Plus. So ಇದು ಇವತ್ತು Unboxing ಮಾಡೋಣ, ಏನಿದೆ ಇದರಲ್ಲಿ, ಹೇಗಿದೆ ಅಂತ. ಸೊ ಆಲ್ರೆಡಿ ನನ್ನ ಕಾರಲ್ಲಿ ಒಂದು dashcam ಇದೆ, ಬಟ್ ಅದಷ್ಟು ಚೆನ್ನಾಗಿಲ್ಲ. ಆಮೇಲೆ 3 ವರ್ಷದ ಮೇಲಾಗಿತ್ತು. ಸೊ ಹಾಗಾಗಿ ಒಂದು ಹುಡುಕ್ತಾ ಇದ್ದೆ, ಒಂದು ಎಕಾನಮಿ ಅರೌಂಡ್ 10,000ಲ್ಲಿ ನೋಡ್ತಿದ್ದೆ. ಸೊ ಇದು ಒಂದು ರೆಕಮೆಂಡ್ ಮಾಡಿದ್ರು ನಮ್ಮ ಕಸಿನು, ಅವರು ಬಳಸ್ತಾ ಇದ್ದಾರೆ. ಸೊ ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಇದು ನನಗೆ 9,800 ರೂಪಾಯಿ ಆಗಿದೆ. ಇದು ಏನೋ ಬಿಗ್ ಬಿಲಿಯನ್ ಸೇಲ್ ಇತ್ತಲ್ಲ ಅದರಲ್ಲಿ. ನೋಡೋಣ ಏನಿದೆ ಒಳಗಡೆ. ಸೊ ಇದು ಪ್ರಾಡಕ್ಟ್, ಇದು 70mai dash cam Pro Plus Plus rear cam set, rear cam plus rear cam set. ಅಂದರೆ ಇದರಲ್ಲಿ ಎರಡೂ ಇದೆ. ಸೊ ಹಿಂದ್ಗಡೆ ರಿಯರ್ ಕ್ಯಾಮ್ರಾನು ಬರುತ್ತೆ, ಪ್ಲಸ್ ಮುಂದ್ಗಡೆನೂ ಬರುತ್ತೆ. ಇದು ಬಂದು MRP ಬಂದು 14,999, 15,000 ಇದೆ. ನನಗೆ ಇದು 9,700 ರೂಪಾಯಿಗೆ ಸಿಕ್ಕಿದೆ. ನೋಡೋಣ ಒಳಗಡೆ ಏನೇನಿರುತ್ತೆ. ಪ್ಯಾಕಿಂಗ್ ಮಾತ್ರ ಚೆನ್ನಾಗಿದೆ. ಇದು ಎಲ್ಲೂ ಹುಡುಕಬೇಕಿತ್ತು ಎಲ್ಲಿದೆ ಅಂತ. ಆಮೇಲೆ 70mai ತುಂಬ ಜನ ರೆಕಮೆಂಡ್ ಮಾಡಿದರು. ಕೆಲವೊಂದು ಗ್ರೂಪಲ್ಲಿ ವಿಚಾರಿಸಿದಾಗ ಎಲ್ಲರೂ ಇದನ್ನೇ ಹೇಳಿದ್ರು. ಇದರಲ್ಲೂ ಸುಮಾರಿದೆ. 70maiಯಲ್ಲೇ 6,000ದಿಂದ ಹಿಡ್ಕೊಂಡು ಅಪ್ ಟು 25-30 ಸಾವಿರವರೆಗೂ ಮಾಡಲ್ ಇದ್ದಾವೆ. ಬಟ್ ನನ್ನ ಬಜೆಟ್ ಅಷ್ಟಿರಲಿಲ್ಲ. ಸೊ ಒಂದು ಅರೌಂಡ್ 10,000ರಲ್ಲಿ ಒಳ್ಳೇದು ನೋಡ್ತಿದ್ದೆ. ಸೊ ಇದರಲ್ಲಿ ಸುಮಾರು ಫೀಚರ್ಸ್ ಇದೆ, ಯಾಕಂದರೆ ತುಂಬ ಜನ ಆಲ್ರೆಡಿ ಇಂಟರ್ನೆಟ್ ರಿವ್ಯೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತೂ ಇಲ್ಲ, ಆಮೇಲೆ ಅಷ್ಟು ಮಾತಾಡೋದಿಲ್ಲ. ನೋಡೋಣ, ತುಂಬ ಇದು ಕೊಟ್ಟಿದ್ದಾನೆ. ಇದು ಬಾಕ್ಸ್ ಓಪನ್ ಮಾಡೋಣ ಏನೇನಿದೆ ಅಂತ. 70mai dash cam Pro Plus Plus rear cam set. ಇದರಲ್ಲಿ ಎರಡು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ. ಫಸ್ಟ್ ಕಂಪಾರ್ಟ್ಮೆಂಟಲ್ಲಿ ಇದರಲ್ಲಿ ಏನಿದೆ? ಓಕೆ, ಸೊ ಕೆಲವೊಂದು ಸ್ಟಿಕ್ಕರ್ ಕೊಟ್ಟಿದ್ದಾನೆ, ಸೈಡಿಗೆ ಇಡೋಣ. ಓಕೆ, ಸೊ ಇದು ಬಂದು ಮೇನ್, ಇದೇ ಆನ್ ಆಗಿಬಿಟ್ಟಿದೆ ಒಳಗೆ.
ಪವರ್ ಆನ್ ಮಾಡೇ ಕೊಟ್ಟಿದ್ದಾನ, ಇದೇನಪ್ಪ ಇದು ಹಿಂಗಿದೆ. ಸೊ ಇದು ಮೇನ್ ಯೂನಿಟು. ಆಮೇಲೆ ಇದು ರಿಯರ್ ಕ್ಯಾಮ್ರಾ, ಇದು ರಿಯರ್ ಕ್ಯಾಮ್ರಾ. ಓಕೆ, ಆಮೇಲೆ ಇದರಲ್ಲಿ ಏನಿದೆ, ಸೊ ಇದು ನಮಗೆ ಕೇಬ್ಲಿಂಗ್ ಮಾಡೋಕ್ಕೆ ಹೆಲ್ಪ್ ಆಗುವಂಥದ್ದು. ಇದು ಕೇಬಲ್ ಇದೆ, ಇದು ಮೋಸ್ಟ್ಲಿ ಬ್ಯಾಕ್ ಕೇಬಲ್ ಇರಬೇಕು, ತುಂಬ ಉದ್ದ ಇದೆ. ಅದಾದಮೇಲೆ ಇದೊಂದು ಕನೆಕ್ಟರ್ ಇದೆ. ಆಮೇಲೆ ಇದು ಫ್ರಂಟ್ ಕ್ಯಾಮ್ರಾಗೆ ಪವರ್ ಇದು ಪವರ್ ಸಾಕೆಟ್. ಸೊ ಇದು ಇಷ್ಟು ಓವರಾಲ್. ನಾಳೆ ಒಂದು ಇಲ್ಲಿ ಕಾರ್ಕಳದಲ್ಲಿ ಲೋಕಲ್ ಒಬ್ಬರು ಪರಿಚಯ ಇದ್ದಾರೆ ಇನ್ಸ್ಟಾಲೇಷನ್ ಮಾಡೋಕ್ಕೆ, ಅವ್ರ ಹತ್ರ ತೊಗೊಂಡೋಗ್ತೀನಿ. ಯಾಕೆಂದರೆ ಸುಮಾರು ಹಳೆದೆಲ್ಲ ತೆಗಿಬೇಕು ಮತ್ತು ಇದು ಹೊಸದು ಹಾಕಬೇಕು. ಪ್ಲಸ್ ಪವರ್ ನಾನು ಒಳಗಡೆಯಿಂದ ಮೊದಲಿನ ಡ್ಯಾಶ್ ಕ್ಯಾಮ್ಗೆಲ್ಲ ಇದರಲ್ಲಿ ಡ್ಯಾಶ್ ಬೋರ್ಡಲ್ಲೇ ಪವರ್ ಕನೆಕ್ಷನ್ ಕೊಟ್ಟಿರೋದು. ಸೊ ಹಾಗಾಗಿ ಅವ್ರ ಸಹಾಯ ಬೇಕೇ ಬೇಕು. ಸೊ ನೋಡೋಣ, ನಾಳೆ ಸಿಗ್ತೀನಿ ಮತ್ತೆ ಇನ್ಸ್ಟಾಲೇಷನ್ ಮಾಡೋ ಟೈಮಲ್ಲಿ. Thank you.